Good morning.
Morning.
ಆಮೇಲೆ
Hi friends, good morning. ನಿಮ್ಮ SiRi MaNe kannada vlogsಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು ವೆಡ್ನೆಸ್ಡೇ.
ಎಲ್ಲ ಕನ್ನಡದಲ್ಲಿ ಹೇಳ್ತಾನೆ. ಡೇ ಒಂದು ವೆಡ್ನೆಸ್ಡೇ ಅಂತ ಹೇಳ್ತಾನೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿಮನೆಗೆ ಸ್ವಾಗತ. ಅಮ್ಮ ಮಗ ಇಬ್ಬರು ಎರಡೆರಡು ಸರಿ ಹೇಳ್ತಾ ಇದ್ವಿ. ಇವತ್ತು ಬುಧವಾರ, ಬುಧವಾರದ ವ್ಲಾಗ್. ಬೆಳಗ್ಗೆನೇ ಎದ್ದು ನಾನಂತೂ ಸುಮ್ಮನೆ ಕೂತಿದ್ದೀನಿ. ಒಂದು ಲೋಟ ಬಿಸಿನೀರು ಕುಡಿದು, ಇಡೀ ಬಿಸಿಲು ಚೆನ್ನಾಗಿ ಬರ್ತದೆ ನೋಡಿ. ಸುಮ್ಮನೆ ಕೂತಿದ್ದೀನಿ. ಹೋಗಬೇಕು ತಿಂಡಿ ಮಾಡೋದಕ್ಕೀಗ. ಈಗ ಎದ್ರು ನಮ್ಮ ಚಿಂಟು. ನೀರು ಕುಡಿ ನೋಡಿ ಮಗ. ಫಸ್ಟ್ ಎದ್ದಿದ್ದು ನಾನು, ನನ್ನ ಮಗಳು ಇಬ್ಬರು ಕೂಡ ಫಸ್ಟ್ ಎದ್ವಿ. ಎದ್ದು ನಾವು ಇಬ್ಬರು ಬಿಸಿನೀರು ಕುಡಿದು ಸುಮ್ಮನೆ ಹಾಗೆ ಕೂತೆ. ಯಾಕೋ ಇವತ್ತು ಒಂಥರ ಬೆಳಗ್ಗೆನೇ ಬೋರ್ ಫೀಲ್ ಆಗೋಯ್ತು. ಎದ್ದೆ, ಎದ್ದು ಬಂದು ಬಿಸಿನೀರು ಕುಡಿದ್ಮೇಲೆ ಅಷ್ಟೇ, ಏನೂ ಮಾಡೋಕ್ಕೆ ಮೂಡಿಲ್ಲ, ಹಂಗೆ ಸುಮ್ಮನೆ ಕೂತಿದ್ದೀನಿ. ಯಾಕೋ ಬೇಜಾರು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಏನಂತಾನೆ ಗೊತ್ತಾಗಲ್ಲ. ಕೆಲವೊಂದು ಟೈಮಲ್ಲಿ ನಮ್ಮ ಮೂಡ್ಗಳು ಹೆಂಗೆ ಹೆಂಗಿರುತ್ತೋ, ಹೆಂಗೆ ಹೆಂಗೆ ಆಗುತ್ತೋ, ರೀಸನ್ಸೇ ಇರೋದಿಲ್ಲ, ಕೋಪ ಬರುತ್ತೆ. ಕೆಲವು ಟೈಮಲ್ಲಿ ಬೇಜಾರು ಕೂಡ ಆಗುತ್ತೆ. ಓಕೆ, ಇನ್ನೇನು ಒಂದು ಅದು ಬುಧವಾರ, ಗುರುವಾರ ಅಲ್ಲ ಶುಕ್ರವಾರ ಕರೆಕ್ಟ್. ಇನ್ನು ಒಂದು ದಿನ ಇದೆ ಶಿವರಾತ್ರಿ ಹಬ್ಬಕ್ಕೆ. ಹಬ್ಬಕ್ಕೆಲ್ಲ ಸ್ವಲ್ಪ ತಯಾರಿ ಮಾಡ್ಕೋಬೇಕು. ಇನ್ನು ಮನೆ ಕ್ಲೀನಿಂಗ್ ಆಗಿಲ್ಲ. ಸೋಮವಾರ ಮಂಗಳವಾರ ಎರಡೂ ದಿನವೂ ನನಗೆ ಬರೀ Malt ಪೌಡರ್ ಕೆಲಸ ಇತ್ತು, ಅದೇ ಕೆಲಸ ಮಾಡೋದಾಯಿತು. ಸೋಮವಾರ ಎಲ್ಲ ಹುರಿದಿಡೋದಾಯಿತು, ಮಂಗಳವಾರ ಎಲ್ಲನೂ ಜರಡಿ ಇಡಿಸಿ ಆಂಟಿ ಕೈಲಿ ಪಾಪ ಬಂದು ಮಾಡಿಕೊಡ್ತಾರೆ, ಎಲ್ಲ ಪ್ಯಾಕಿಂಗ್ ಮಾಡೋದಾಯಿತು. ಹಾಂ, ಇವತ್ತು ಸ್ವಲ್ಪ ಮನೇಲಿ ಸೋಫಾ ಕವರು ಇದೆಲ್ಲನೂ ತೆಗಿಯೋಣ ಅಂದ್ಕೊಂಡಿದ್ದೀನಿ. ಸ್ಕ್ರೀನು ಎಲ್ಲನೂ ತೆಗೆದು, ಬೆಡ್ಶೀಟ್ಸ್ ಎಲ್ಲ ತೆಗೆದು ಫಸ್ಟು ಎಲ್ಲನೂ ಒಂದು ಕಡೆಯಿಂದ ಉದುರ್ಬಿಟ್ಟು ಕ್ಲೀನ್ ಮಾಡೋಣ ಅಂತ. ಅದಕ್ಕೂ ಮೊದಲು ಇವ್ರಿಗೆ ತಿಂಡಿ ಕೊಟ್ಟು ಇವರನ್ನು ಕಳಿಸಿದ ಮೇಲೆ ಇಷ್ಟೆಲ್ಲ ಕೆಲಸ ಮಾಡ್ಕೋಬೇಕು. ಹಾಗೆ ಪೂಜಾ ರೂಮ್ ಕ್ಲೀನ್ ಮಾಡಬೇಕು ಇವತ್ತು. ಸುಮಾರು ಕೆಲಸ ಇದೆ ಫ್ರೆಂಡ್ಸ್, ಯಾಕಂದರೆ ಹಬ್ಬ ಇದೆ, ಟೈಮ್ ಕೂಡ ಕಡಿಮೆ ಇದೆ, ಹಾಗಾಗಿ ಮಾಡಬೇಕು. ಜೊತೆಗೆ ಇವತ್ತು ಸಾಯಂಕಾಲ ಒಂದು ಮದುವೆ ಫಂಕ್ಷನ್ ಇದೆ, ಅಪ್ಪ ಅಮ್ಮ ಜೊತೆ ಹೋಗುವಂಥದ್ದು. ಎಲ್ಲ ಮಾಡ್ಕೋಬೇಕು. ಬನ್ನಿ ಮಾಡೋಣ, ಪಟ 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 ಅಂತ ಮಾಡೋಣ. ಅದಕ್ಕೆ ಅಂದ್ಕೊಂಡಿದ್ದೀನಿ. ನಂದೇನಂದರೆ ಒಂದು ಕೈಯಲ್ಲಿ ಫೋನ್ ಇಟ್ಕೊಂತು ಅಂತಂದರೆ ನಿಜ ನಾನು ಏನು ಕೆಲಸ ಮಾಡೋದಿಲ್ಲ. ಅದಕ್ಕೆ ಕೆಲಸ ಆಗೋವರೆಗೂ ಫೋನ್ ಮುಟ್ಟೋದು ಬೇಡ, ನೋಡೋದು ಬೇಡ, ಏನೂ ಮಾಡೋದು ಬೇಡ ಅಂದ್ಕೊಂಡಿದ್ದೀನಿ. ನೋಡೋಣ ಆಗುತ್ತಾ ಇರೋದಕ್ಕೆ ಅಂತ. ಈಗಂತೂ ಡೈಲಿ ಫೋನ್ ನೋಡ್ತಾನೇ ಇರ್ತೀನಿ, ಯಾಕಂದರೆ WhatsApp ಚಾಟಿಂಗ್ ಜಾಸ್ತಿ ಆಗೋಗ್ಬಿಟ್ಟಿದೆ ಈಗ ನಂದು.
ಹಾಗಾಗಿ ಟೈಮ್ ಹೋಗೋದೇ ಗೊತ್ತಾಗಲ್ಲ, ಕೆಲಸಗಳಾಗಲ್ಲ. ಎದ್ದೇಳೋ ಮೇಲೆ ನೋಡಿ ಅಲ್ಲಿ ಮತ್ತೆ ಮಲಗಿರೋದು. ಏಳು ಮೇಲೆ, ಟೈಮ್ ಆಯಿತು, ಬೇಗ ಬೇಗ.
ಲೈಫ್ ಅನ್ನೋದೇ ಹಾಗೆ ಅನಿಸುತ್ತೆ ಅಲ್ವಾ? ಯಾವ ಟೈಮಲ್ಲಿ ಹೇಗೆ ನಮ್ಮ ಮೂಡ್ ಚೇಂಜ್ ಆಗುತ್ತೋ ಅಥವಾ ನಮ್ಮ ಫೀಲಿಂಗ್ಸ್ ಯಾವ ರೀತಿಯಾಗಿ ಚೇಂಜ್ ಆಗುತ್ತೋ ಗೊತ್ತೇ ಆಗೋದಿಲ್ಲ. ಬಟ್ ಬೆಳ ಬೆಳಗ್ಗೆನೇ ಮೂಡ್ ಅಪ್ಸೆಟ್ ಆಗಿಬಿಟ್ವಿ ಅಂತಂದರೆ ಇಡೀ ದಿನ ಒಂಥರ ಬೋರಿಂಗ್ ಅಂತ ಅನಿಸ್ಬಿಡುತ್ತೆ. ಬಟ್ ಯಾಕೋ ಗೊತ್ತಿಲ್ಲ, ಸ್ವಲ್ಪ ಬೇಜಾರಾಗಿತ್ತು ಮನಸ್ಸಿಗೆ. ಹಾಗಾಗಿ ವ್ಲಾಗ್ ಮಾಡೋದು ಬೇಡ ಅಂತಲೂ ಕೂಡ ಅಂದ್ಕೊಂಡಿದ್ದೆ. ಆದರೂ ಕೂಡ ಇರಲಿ, ಇದೆಲ್ಲ ಲೈಫಲ್ಲಿ ಆಗ್ತಾ ಇರುತ್ತೆ. ಎಷ್ಟೋ ಏಳು ಬೀಳುಗಳನ್ನ ದಾಟ್ಕೊಂಬಂದಿರ್ತೀವಿ, ಎಷ್ಟೋ ತೊಂದರೆಗಳನ್ನ ದಾಟ್ಕೊಂಬಂದಿರ್ತೀವಿ. ಇವತ್ತು ಯಾವುದೋ ಒಂದು ಸಣ್ಣ ಸಣ್ಣ ವಿಚಾರಕ್ಕೆಲ್ಲ ಯೋಚನೆ ಮಾಡೋದು ಅಷ್ಟು ಸರಿ ಇರಲ್ಲ ಅಂತ. ಅಂದರೆ ಇದು ಬಂದು ತುಂಬ ನಾನು ಹೇಳ್ತಾ ಇರೋದು ಯಾವುದ್ರ ಬಗ್ಗೆ ಅಂದರೆ, ಫ್ಯಾಮಿಲೀಲಿ ಇರುತ್ತೆ ಅಲ್ವಾ, ಏನಾದರೂ ಒಂದು ಕೆಟ್ಟದಾಗುವಂಥದ್ದು, ನಡೆಯುವಂಥದ್ದು, ಈ ಥರ ಸಣ್ಣ ಪುಟ್ಟ ಯಾರಿಗೋ ಏನೋ ಆಯಿತು ಅಂತ ಹೇಳಿ ಕೇಳಿದಾಗ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಒಂಥರ ಮನಸ್ಸಿಗೆ ಹೇಗೆ ಅನಿಸುತ್ತೆ ಅಂದರೆ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ದುಡಿತಾ ಇರ್ತೀವಿ ಯಾರಿಗೋಸ್ಕರ? ನಮ್ಮ ಮಕ್ಳಿಗೋಸ್ಕರ, ಜೊತೆಗೆ ನಮ್ಮ ಮನೆಯವರಿಗೋಸ್ಕರ. ನಾವೆಲ್ಲ ಚೆನ್ನಾಗಿರಬೇಕು ಅಥವಾ ಮುಂದೆ ನನ್ನ ಮಕ್ಕಳ ಲೈಫ್ ಒಂದು ಚೆನ್ನಾಗಿರಬೇಕು ಅನ್ನೋದು ಎಲ್ಲ ಯೋಚನೆ ಮಾಡಿನೇ ನಾವು ಮಾಡ್ತಾ ಇರ್ತೀವಿ. ಬಟ್ ಎಲ್ಲೋ ಒಂದು ಕಡೆ ನಾವು ಮಾಡ್ತಾ ಇರೋದು ಯಾರಿಗೆ ಅನ್ನೋದು ಅವರೇ ಇಲ್ಲ ಅಂತಂದಾಗ ಇದು ಯಾಕೆ ಅನ್ನೋದು ಒಂದು ಬರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಏನೋ ಒಂದು ಫ್ಯಾಮಿಲಿಯಲ್ಲಿ ಮಿಸ್ ನೆನೆಸ್ಕೊಂಡು ಬೇಜಾರಾಯಿತು.
ಪೊಂಗಲ್,
ಟೊಮೆಟೊ ಬಾತ್,
ಪೊಂಗಲ್,
ಪಲಾವ್.
ಪೊಂಗಲ್ ತಿನ್ನೋ. ಯಾಕೋ ಹಿಂಗಾಗಿದೆಯಾ? ಮೊದಲೆಲ್ಲ ಪೊಂಗಲ್ ಪೊಂಗಲ್ ಅಂತಿದ್ದೆ ನೋಡಿ, ಕಣ್ಣತ್ರನ ಕಿತ್ಕೊಂಡಿದ್ಯಲ್ಲ ಯಾಕೆ?
ನಂಗೆ ಉರಿತಿದ್ರೆ ಹಿಂಗೆ ಉಜ್ಜಿ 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 ಕಿತ್ಕೊಂಡಿರ್ಬೇಕದು. ಈ ಕಡೆ ಸಿಗ್ತಾನೆ ಹಿಂಗೆ ಉಜ್ಜಿ ಉಜ್ಜಿ ಉಜ್ಜಿ.
ಬೆಳಗ್ಗೆ ಆದರೆ ನಮಗೆ, ಅಮ್ಮ ಗೌಡ್ರಿಗೆ,
ಅಕ್ಕಂಗೆ,
ಅಕ್ಕ ಇಟ್ಟಿದ್ದೀನಿ, ಬರಬೇಕು ಅವ್ರಿನ್ನ.
ಅಕ್ಕಯ್ಯ ಏನಮ್ಮ
ಬರ್ತಾರೆ.
ಈ ನಡುವೆ ಅಂತೂ ಚಿಂಟು ನಾನು ಏನು ಹೇಳ್ತೀನೋ ಅದಕ್ಕೆ ಅಪೋಸಿಟ್ಟಾಗಿ ಅವನು ತಿಂಡಿ ಹೇಳ್ತಾ ಇರ್ತಾನೆ. ನಾನಂತೂ ಈಗ ಎಷ್ಟು ಬಿಸಿಲು ಸೆಕೆ ಹೊರಗಡೆ ಈ ಒಂದು ವಾತಾವರಣದಲ್ಲಿ ಆದಷ್ಟು ಮಕ್ಕಳನ್ನು ತಂಪಾದಂತಹ ಫುಡ್ ಕೊಡೋದ್ರಲ್ಲಿ ಜೊತೆಗೆ ಅವರಿಗೆ ಹೆಲ್ತಿಯಾಗಿರೋ ಫುಡ್ನ ಕೊಡೋದು ತುಂಬಾ ಮುಖ್ಯ ಆಗಿದೆ. ಈ ಸರಿ ಎಷ್ಟು ಸೆಕೆ ಇದೆ ಅಂತಂದರೆ ಮನೆ ಒಳಗೂ ಕೂಡ ಇರೋದಕ್ಕೆ ಆಗದಿರೋಷ್ಟು ಸೆಕೆ ಇದೆ. ನಮಗೇನೋ ವಿಶಾಲವಾಗಿ ಮನೆ ಇದೆ, ಜೊತೆಗೆ ಸ್ವಲ್ಪ ಅಕ್ಕಪಕ್ಕ ಮರ ಗಿಡ ಎಲ್ಲ ಇರೋದಕ್ಕೆ ಓಕೆ. ಬಟ್ ಸೀಟ್ ಮನೇಲಿ ಜೀವನ ಮಾಡೋದು ಎಷ್ಟು ಕಷ್ಟ ಇರುತ್ತೆ. ಯಾಕಂದರೆ ನನಗೆ ಅದು ಅನುಭವ ಇದೆ. ಊರಲ್ಲಿ ಹೋದಾಗ ನಮ್ಮದು ಅರ್ಧ ಸೀಟ್ ಮನೆ, ಅರ್ಧ ಮಾತ್ರ ಮೋಲ್ಡ್ ಮನೆ ಊರಲ್ಲಿರೋದು. ಹಾಗಾಗಿ ಆ ಒಂದು ಶೀಟ್ ಮನೇಲಿ ಬಿಸಿಲು ಟೈಮಲ್ಲಿ ಇರೋದಕ್ಕೆ ಆಗೋದಿಲ್ಲ. ಇನ್ನು ನಾವು ಜಸ್ಟು ಹೋಗಿ ಬರೋದು ಒಂದು ತ್ರೀ ಡೇಸ್ ಅಥವಾ ಒನ್ ವೀಕ್ ಇರ್ತೀವೇನೋ ಅಷ್ಟೇ, ಅಷ್ಟು ದಿನ ಇರೋದಕ್ಕೆ ಆಗೋದಿಲ್ಲ ಅನ್ನೋಷ್ಟು ಬಿಸಿಲು ಈ ಒಂದು ಟೈಮಲ್ಲಿ. ಬಟ್ ಎಷ್ಟೋ ಜನ ಅದೇ ಮನೆಯಲ್ಲೇ ಎಷ್ಟೋ ವರ್ಷಗಳಿಂದನೂ ಕೂಡ ಇರ್ತಾರೆ, ಜೀವನ ಮಾಡ್ತಿರ್ತಾರೆ. ಅವರೆಲ್ಲ ಹೇಗೆ ಜೀವನ ಮಾಡ್ತಾರೋ ಅನ್ನೋದು ನೆನೆಸ್ಕೊಂಡ್ರೆ ಒಂದೊಂದು ಸರಿ ಭಯ ಆಗುತ್ತೆ, ಯಾಕಂದರೆ ಅಷ್ಟೂ ಬಿಸಿಲಿದೆ. ಹಾಗಾಗಿ ನಾನಂತೂ ಈ ಒಂದು ವಾತಾವರಣದಲ್ಲಿ ನನ್ನ ಮಕ್ಕಳಿಗೆ ಸ್ವಲ್ಪ ತಂಪಾಗಿರುವಂತಹ ಫುಡ್ ಹ್ಯಾಬಿಟ್ನ ಮೇಂಟೈನ್ ಮಾಡ್ತಾ ಇರ್ತೀನಿ. ಬೆಳಗ್ಗೆ ಹೊತ್ತು ಮಿಸ್ ಮಾಡದೆ ಗಂಜಿ ಕೊಡ್ತಾನೆ ಇದ್ದೀನಿ. ಕೆಲವೊಂದು ಟೈಮಲ್ಲಿ ರಾತ್ರಿಯೇ ಮಾಡಿಟ್ಬಿಟ್ಟಿರ್ತೀನಿ, ಮಾಡಿಟ್ಟು ಬೆಳಗ್ಗೆ ಹೊತ್ತು ಅವ್ರಿಗೆ ಕೊಡುವಂಥದ್ದಿರತ್ತೆ. ಹಾಗೆ ಸುಮಾರು ಜನ ನನಗೆ ಕೇಳ್ತಾ ಇರ್ತೀರ, ರಾಗಿ ಮಾಲ್ಟ್ ಕುಡಿಯೋದ್ರಿಂದ ತೂಕ ಕಡಿಮೆ ಆಗ್ತೀವಾ, ನಾವು ಸಣ್ಣ ಆಗಿ ಹೋಗ್ತೀವಾ ಅಂತ. ನೀವು ಬರೀ ರಾಗಿ ಮಾಲ್ಟ್ ಕುಡಿದ್ಬಿಟ್ಟು ಸುಮ್ಮನೆ ಇದ್ದರೆ ಸಣ್ಣ ಆಗೋದಿಲ್ಲ. ಅದ್ರ ತಕ್ಕನಾಗೆ ಒಂದು ಫುಡ್ ಹ್ಯಾಬಿಟು ಮೇಂಟೈನ್ ಮಾಡಬೇಕು, ಜೊತೆಗೆ ವಾಕಿಂಗ್ ಮಾಡಬೇಕು. ಇದೆಲ್ಲ ಮಾಡಿದರೆ ಖಂಡಿತ ನಮ್ಮ ಒಂದು ವೆಯ್ಟ್ ಲಾಸ್ ನಾವು ಮಾಡಬಹುದು. ಮತ್ತು ಇನ್ನೊಂದೇನು ಅಂದರೆ, ವೆಯ್ಟ್ ಲಾಸ್ ಮಾಡೋರಿಗೆ ಹೆಲ್ತಿಯಾಗಿರುವಂತಹ ಫುಡ್ ಬೇಕು, ಜೊತೆಗೆ ಪ್ರೋಟೀನ್ಸ್, ವಿಟಮಿನ್ಸ್ ಇರುವಂತಹ ಫುಡ್ನ ನಾವು ತೊಗೋಬೇಕಾಗತ್ತೆ. ಅಂದರೆ ನಾವು ಡೈಲಿ ನಮ್ಮ ರೊಟೀನಲ್ಲಿ ರೈಸ್ ಆಗ್ಬೋದು ಅಥವಾ ನಾವೇನು ತಿಂತಾ ಇರ್ತೀವಿ ಜಂಕ್ ಫುಡ್ ಇವೆಲ್ಲ ಬಿಡ್ತೀವಿ ನಮಗೆ. ಜೊತೆಗೆ ಕೆಲವೊಂದು ಟೈಮಲ್ಲಿ ನಮಗೆ ನಮಗೆ ಅಂತಲೇ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಫುಡ್ನ ಆಗೋದಿಲ್ಲ. ಅಂದರೆ ಸಲಾಡ್ ಆಗ್ಬೋದು, ಬೆಳಗ್ಗೆ ಹೊತ್ತು ಫ್ರೂಟ್ ಸಲಾಡ್ ಇವೆಲ್ಲ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆದಾಗ ಈ ರೀತಿ ಒಂದು ಮಾಲ್ಟ್ ಪೌಡರ್ನ ನಾವು ತೊಗೊಳ್ಳೋದ್ರಿಂದ ನಮ್ಮ ಬಾಡಿಗೆ ಬೇಕಾಗಿರುವಂತಹ ಸ್ಟ್ರೆಂತ್ ಆಗ್ಬೋದು, ಒಂದು ವಿಟಮಿನ್ಸ್ ಸಿಗುತ್ತೆ, ಜೊತೆಗೆ ಹೆಲ್ತಿಯಾಗಿ ನಮ್ಮ ಒಂದು ವೆಯ್ಟ್ ಲಾಸ್ ಆಗುತ್ತೆ. ಅದು ಬಿಟ್ಟು ನೀವು ಬರೀ ಮಾಲ್ಟ್ ಕುಡಿದ್ಬಿಟ್ಟು ನಾನು ಸುಮ್ಮನೆ ಕೂತಿರ್ತೇವೆ ಸಣ್ಣ ಆಗ್ತೀನಿ ಅಂದರೆ ಖಂಡಿತ ಆಗೋದಿಲ್ಲ. ಸುಮಾರು ಜನ ಅದನ್ನು ನಂಗೆ ಕೇಳ್ತಾನೆ ಇರ್ತೀರ, ಮಾಲ್ಟ್ ಕುಡಿದ್ರೆ ಸಾಕಾ ಸಣ್ಣ ಆಗ್ತೀವ ಅಂತ. ಮಾಲ್ಟ್ ಬಂದು ನಿಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಗೆ ಒಂದು ಹೆಲ್ತಿ ಫುಡ್ ಅಂತ ಹೇಳ್ತೀನಿ. ನಿಮಗೆ ಹೊಟ್ಟೆ ತುಂಬಿಸುತ್ತೆ, ಜೊತೆಗೆ ನಿಮ್ಮ ಬಾಡಿಗೆ ಬೇಕಾಗಿರುವಂಥ ಪೌಷ್ಟಿಕ ಪೌಷ್ಟಿಕಾಂಶಗಳನ್ನ ಕೂಡ ಕೊಡುತ್ತೆ. ಹಾಗಾಗಿ ನಿಮಗೆ ಸುಸ್ತು ಅಂತ ಅನ್ಸೋದಿಲ್ಲ. ಎಷ್ಟೋ ಜನಕ್ಕೆ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಸುಸ್ತಾಗುತ್ತೆ, ತಲೆ ಸುತ್ತು ಬರುತ್ತೆ. ಜೊತೆಗೆ ನಿಮಗೆ ಅಬ್ಸರ್ವ್ ಮಾಡಿದ್ದೀರಾ ಇಲ್ಲ ಗೊತ್ತಿಲ್ಲ, ಎಷ್ಟೋ ಜನ ಊಟ ಕಡಿಮೆ ಮಾಡ್ತೀರಾ ತಿನ್ನೋದು. ಆ ಟೈಮಲ್ಲಿ ನಾವು ಈ ಜಂಕ್ ಫುಡ್ಸು, ಸ್ವೀಟ್ಸು ಇದೆಲ್ಲ ನಮ್ಮದು ಹೇಗಾಗಿರುತ್ತೆ ಅಂದರೆ ದಿನಕ್ಕೆ ಮೂರು ಟೈಮ್ ಇರೋದು ಈ ನಮ್ಮ ದಪ್ಪ ಆಗೋದಕ್ಕೆ ಕಾರಣನೇ ದಿನಕ್ಕೆ ಐದು ಆರು ಸರಿ ನಾವು ತಿನ್ನೋವಂಥ ಹ್ಯಾಬಿಟು. ಅಂದರೆ ಏನು ಹೆಲ್ತಿ ಫುಡ್ಡಲ್ಲ, ಮಧ್ಯದಲ್ಲಿ ಸ್ವೀಟ್ಸು, ಜಂಕ್ ಫುಡ್ಸು, ಅದು ಬಿಟ್ಟರೆ ಬೇರೆ ಬೇರೆ ಸ್ನ್ಯಾಕ್ಸ್ ಅಂತ ಹೇಳಿ ಚಿಪ್ಸು ಇಂಥವೆಲ್ಲ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಂಡಿರ್ತೀವಿ. ಮೂರು ಟೈಮ್ ಊಟದ ಜೊತೆ ಇದೊಂದು ಮೂರು ಟೈಮ್ ಎಕ್ಸ್ಟ್ರಾ ನಮಗೆ ಜಂಕ್ ಫುಡ್ ಆ್ಯಡ್ ಆಗಿರುತ್ತೆ. ಈ ರೀತಿ ತಿಂದು ತಿಂದು ನಾವು ಓವರ್ ವೆಯ್ಟ್ ಆಗಿರ್ತೀವಿ ಹೊರತು ಒಂದು ಹೆಲ್ತಿ ಫುಡ್ ಹ್ಯಾಬಿಟ್ನ ದಿನಕ್ಕೆ ನೀವು ಹತ್ತು ಸರಿ ತಿಂದರೂ ಕೂಡ ವೆಯ್ಟ್ ಏನು ಗೇನ್ ಆಗೋದಿಲ್ಲ, ವೆಯ್ಟ್ ಲಾಸೇ ಆಗುತ್ತೆ. ನೀವು ಬೆಳಿಗ್ಗೆ ಒಂದು ಸ್ವಲ್ಪ ಒಂದೆರಡು ಲೋಟ ರಾಗಿ ಮಾಲ್ಟ್ ತೊಗೊಳ್ಳೋ ಅಂಥದ್ದು, ಆಮೇಲೆ ಸ್ವಲ್ಪ ಒಂದು ಟೂ ಅವರ್ಸ್ ಬಿಟ್ಟು ಮತ್ತು ಸಲಾಡ್ ಏನಾದರೂ ಫ್ರೂಟ್ ಸಲಾಡ್ ಅಥವಾ ವೆಜಿಟೇಬಲ್ ಸಲಾಡ್ ಆ ಥರ ತಿನ್ನುವಂಥದ್ದು, ನೆಕ್ಸ್ಟ್ ಮಧ್ಯಾಹ್ನ ಊಟ ಮಾಡೋದು, ಅದರ ನೆಕ್ಸ್ಟು ಮತ್ತೊಂದು ಜ್ಯೂಸ್ ಏನಾದರೂ ತೊಗೊಳ್ಳುವಂಥದ್ದು, ಆಮೇಲೆ ನೀವು ರಾತ್ರಿ ಬೇಗನೆ ಊಟ ಮಾಡುವಂಥದ್ದು, ಮಲ್ಗೋದಕ್ಕೂ ಮುಂಚೆ ಹಾಲು ಕುಡಿಯುವಂಥದ್ದು, ಈ ಥರದ್ದು ಒಂದು ಹ್ಯಾಬಿಟ್ ಮಾಡಿಕೊಂಡ್ರೆ ಖಂಡಿತ ವೆಯ್ಟ್ ಲಾಸ್ ಮಾಡಬಹುದು.
Time already twelve forty five ಆಯಿತು, ಆದರೂ ಇನ್ನೂ ನಮ್ಮ ಕೆಲಸಗಳು ಮುಗಿದಿಲ್ಲ ಮುಗಿದಿಲ್ಲ, ಎಲ್ಲ ಹಾಗೆ ಇದೆ. ಸ್ವಲ್ಪ ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸ ಇದೆ, ಎಲ್ಲ ನೀಟಾಗಿ ಗುಡಿಸ್ಬಿಟ್ಟು ಎಲ್ಲ ಇದನ್ನೆಲ್ಲ ಬಿದ್ದಿರೋದೆಲ್ಲ ಎತ್ತಿಟ್ಟು ಹೀಗೆ ಮನೆ ಕ್ಲೀನಿಂಗ್ ಕೆಲಸ ಅಂತಂದರೆ ಅಯ್ಯೋ ದೇವರೇ, ಎಲ್ಲ ಒಂದು ಕಡೆಯಿಂದ ತೊಳೆಯೋದು, ಎತ್ತಿಡೋದು, ಇದೇ ಕೆಲಸಗಳು ಅಂತಲೇ ಇದೆ.
ಫುಲ್ ಕಂಪ್ಲೀಟ್ ನೋಡೋಂಗಿಲ್ಲ ನಮ್ಮ ಮನೆ ಇವತ್ತು, ಹಾಗಿದೆ ಫುಲ್. ಒಂದೇ ದಿನ ಎಲ್ಲ ಕ್ಲೀನಿಂಗ್ ಕೆಲಸ ಇಟ್ಕೊಂಡ್ರೆ ಹೀಗೆ ಆಗೋದು. ಬಟ್ ಟೈಮ್ ಇಲ್ದಿರೋ ಕಾರಣ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟೈಮ್ ಸಾಕಾಗಲಿಲ್ಲ. ಇವಾಗ ಮಾಡ್ತಾ ಇದ್ದೀನಿ ಒಂದೊಂದೇ. ಒಂದು ಸ್ವಲ್ಪ ಇದೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿಬಿಟ್ರೆ ಸ್ನಾನ ಮಾಡಿ ದೇವ್ರ ಮನೆ ಒಂದು ಪಾತ್ರೆ ಸಾಮಾನು ಎಲ್ಲ ತೊಳೆದಿಟ್ಬಿಡೋದು. ಆಮೇಲೆ ಏನಿದ್ರು ನಾಳೆ ಅರ್ಶಿನ ಕುಂಕುಮ ಇಟ್ಟು ಜೋಡಿಸ್ಕೊಳ್ಳೋದು ಅಂದ್ಕೊಂಡಿದ್ದೀನಿ. ಟೈಮ್ ಒಂದು ಗಂಟೆ, ಎಷ್ಟು ಬೇಗ ಟೈಮ್ ಆಗೋಗುತ್ತೆ, ಕೆಲಸ ಮಾತ್ರ ಮುಗೀತಾ ಇಲ್ಲ ಅಷ್ಟೇ. ಗುಡ್ಸ್ ಒರೆಸಿ ವಾಶ್ ವಾಷಿಂಗ್ ಮಾಡೋದು, ಒಣಗಾಕೋದು ಇದೇ ಆಗ್ತಾಯಿತ್ತು ಫುಲ್. ಬೆಳಗ್ಗೆಯಿಂದ ಆಲೇ ಮೂರು ಲೋಡ್ ಆಯ್ತು, ನಾಲ್ಕನೇ ಲೋಡ್ ಇವಾಗ ಹಾಕಿರೋದು. ಇನ್ನೂ ಒಂದು ಲೋಡ್ ಇದೆ ವಾಷಿಂಗ್ ಮಿಷಿನ್ಗೆ ಹಾಕೋದು.
ಹಬ್ಬಕ್ಕಿನ್ನ ಒಂದೇ ದಿನ ಇದೆ ಅನ್ಬೇಕಾದ್ರೆ ಇಡೀ ಮನೆ ಕ್ಲೀನ್ ಮಾಡೋದು ಅಂದರೆ ಸುಮ್ಮನೆ ಅಲ್ಲ. ನನಗಂದರೆ ನಮ್ಮ ಮನೆಯವ್ರದ್ದು ಹೆಲ್ಪ್ ಇದೆ, ಅವ್ರು ಸ್ವಲ್ಪ ಸಪೋರ್ಟ್ ಮಾಡೋದ್ರಿಂದ ನನಗೆ ಕಷ್ಟ ಅನ್ಸೋದಿಲ್ಲ. ಅವರೊಂದು ಕೆಲಸ ಮಾಡ್ಕೊಳ್ತಾ ಇರ್ತಾರೆ, ನಾನೊಂದು ಕೆಲಸ ಮಾಡ್ಕೊಳ್ತಾ ಇರ್ತೀನಿ. ನನಗೆ ಸ್ವಲ್ಪ ಸಂಡೇ ಫಂಕ್ಷನ್ ಇತ್ತು, ಜೊತೆಗೆ ಮಂಡೇ ಮತ್ತು ಟ್ಯೂಸ್ಡೇ ಎರಡೂ ದಿನವೂ ಕೂಡ ನನಗೆ Malt ಪೌಡರ್ ಕೆಲಸನೇ ಇತ್ತು. ಇವತ್ತು ಫುಲ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೆ. ಬಟ್ ಏನಂದರೆ ಪೂಜಾ ರೂಮು ಇಡೀ ಮನೆ ಎಲ್ಲನೂ ಮಾಡೋಷ್ಟರಲ್ಲಿ ಸಾಕು ಸಾಕಾಗೋಯಿತು. ಇನ್ನೊಂದೇನಪ್ಪ ಅಂದರೆ ನನಗೆ ಅಡುಗೆ ಮನೆ ಜಾಸ್ತಿ ಡೀಪ್ ಕ್ಲೀನಿಂಗ್ ಕೆಲಸ ಇರೋದಿಲ್ಲ. ಯಾಕಂದರೆ ನಾನು ಪ್ರತಿ ತಿಂಗಳು ಗ್ರಾಸರೀಸ್ ಏನು ಖಾಲಿ ಆಗ್ತಾ ಇರುತ್ತೆ ಆ ಬಾಕ್ಸ್ನೆಲ್ಲನೂ ಕೂಡ ಕಂಪ್ಲೀಟ್ ವಾಶ್ ಮಾಡಿ ಮಾಡಿನೇ ನಾನು ಮತ್ತೆ ಅದಕ್ಕೆ ಫಿಲ್ ಮಾಡಿಡೋದ್ರಿಂದ ಅವಾಗವಾಗ ಸ್ಲ್ಯಾಬೆಲ್ಲನೂ ಅಥವಾ ಏನಿರುತ್ತೆ ಕಬೋರ್ಡೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀಟಾಗೇ ಇರುತ್ತೆ.
ಓಕೆ ಫ್ರೆಂಡ್ಸ್, ಫೈನಲಿ ಕೆಲಸ ಮುಗೀತು. ಎಷ್ಟು ಗಂಟೆಗೆ ಅಂತೀರಾ? ನಾಲ್ಕು ಗಂಟೆಗೆ ಇನ್ನೊಂದು ಐದು ನಿಮಿಷ ಇದೆ. ಟಕ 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 ಸೌಂಡ್ ಬೇರೆ ಕೇಳಿಸ್ತಾ ಇದೆ. ನಾಲ್ಕು ಗಂಟೆ ನಾಲ್ಕು ಗಂಟೆ ಅಷ್ಟರಲ್ಲಿ ನಮ್ಮ ಇಡೀ ಮನೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಎಲ್ಲನೂ ತೆಗೆದು ಒರೆಸಿ ಹಬ್ಬ ಮನೆ ಪಳಪಳ ನನಗೆ ಹೊಳೆಯೋ ಥರ ಮಾಡೋ ಅಷ್ಟರಲ್ಲಿ ಹೆಂಗಾಗತ್ತೆ ಅಂತೀರಾ? ಯಾವಾಗಲೂ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಈಗ ಒಂದು ಸ್ವಲ್ಪ ಸಮ್ಮರ್ ಇರೋದ್ರಿಂದ ಏನಪ್ಪ ಅಂತಂದರೆ ಜಾಸ್ತಿ ಧೂಳು, ಮತ್ತು ಮನೆ ಮುಂದೆ ಏನೋ ಪೈಪೆಲ್ಲ ಹಾಕೋದಕ್ಕೆ ಟಾರೆಲ್ಲ ತೆಗೆದುಬಿಟ್ಟು ಮಣ್ಣು ಮಣ್ಣು ಥರ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಗಾಳಿ ಬೀಸಿದ್ರೆ ಇಡೀ ಮನೆಯಾದ ಮನೆಯೆಲ್ಲ ಮಣ್ಣು ಮಣ್ಣು ಥರ ಫೀಲ್ ಆಗ್ತಿರತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡಿ ತೆಗೆದು ಇವಾಗ ಒಂದು ಚೇಂಜ್ ಏನಪ್ಪ ಅಂದರೆ ನವಿಲ್ಗರಿ ಇಲ್ಲಿ ಬಂದಿದೆ, ಸರಸ್ವತಿ ಹತ್ರ ತೋರಿಸ್ತೀನಿ ರೀ. ನಮ್ಮ ಮನೇಲಿ ಕ್ಲೀನ್ ಮಾಡ್ಬೇಕಾದ್ರೆ ನಮ್ಮ ಮನೆಯವ್ರು ಕೂಡ ಬಂದ್ರ ಬಂದು ಇದನ್ನ ಇಡಬೇಡ, ಅದು ಇಡಬೇಡ, ಇದು ತೆಗಿ ಅದು ತೆಗಿ ಅಂತ ಹೇಳಿ ಎಷ್ಟೊಂದು ಮನೇಲಿರೋದೆಲ್ಲ ತೆಗೆದು ಹೊರಗೆ ಬಿಸಾಕು ಅಂತ ಹೇಳಿ ಕಿಚ್ಚಾಡ್ತಾಯಿದ್ರು. ಕೆಲವೊಂದು ತೊಗೊಂಬಂದು ರೂಮಲ್ಲಿ ಇಟ್ಟಿದ್ದೀನಿ, ಒಂದು ಅಮ್ಮನ ಮನೆಗೂ ಕೂಡ ಕೊಡೋಣ ಅಂದ್ಕೊಂಡಿದ್ದೀನಿ. ಏನೇನು ಅಂತ ಹೇಳಿ ತೋರಿಸ್ತೀನಿ ರೀ. ಇದು ನವಿಲ್ಗರಿ ನಾನು ಅಲ್ಲಿ ಹೊರಗಡೆ ಇಟ್ಟಿದ್ದೆ, ನಮ್ಮ ಮನೆಯವರು ಬೈದು ನವಿಲ್ಗರಿ ಎಲ್ಲ ತೆಗಿ ಅಂತ ಹೇಳಿದರು. ಹಾಗಾಗಿ ಸರಸ್ವತಿ ಹತ್ರನೇ ತೊಗೊಂಬಂದು ಮಕ್ಕಳು ರೂಮಲ್ಲಿ ಈ ಥರ ಎಂಡಲ್ಲಿ ಇಟ್ಟಿದ್ದೀನಿ. ಇವೆರಡು ವಾಸ್ ಗಣೇಶನ ಹತ್ರ ಇಟ್ಟಿದ್ದೆ, ಇವಾಗ ಅದನ್ನು ತೆಗ್ದು ಬಿಸಾಕು ಅಂತ ಹೇಳಿದರು. ಹಾಗಾಗಿ ತೆಗ್ದಿದ್ದೀನಿ, ಅಮ್ಮ ಮನೆಗೆ ಕೊಟ್ಟರೆ ಆಯಿತು ಅಂತ. ಇದೆಲ್ಲ ಫುಲ್ಲು ಫ್ಲವರೆಲ್ಲನೂ ಕೂಡ ಚೆನ್ನಾಗಿ ತೊಳೆದು ನೋಡಿ, ಮಿನ ಮಿನ ಅಂತ ಮಿನ್ಗೋ ಥರ ಹಿತ್ತಾಳೆ ಪಾತ್ರೆಗಳನ್ನೆಲ್ಲ ತೊಳೆದು ದೇವ್ರ ಮನೆದೊಂದೇನಪ್ಪ ಅಂತಂದರೆ ಕೆಲಸ ಮುಗೀತು. ಬಟ್ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ದೇವ್ರ ಸಾಮಾನೆಲ್ಲ ಜೋಡಿಸ್ಬೇಕು. ಜೋಡಿಸೋಷ್ಟು ಆಗ್ತಾಯಿಲ್ಲ ಈಗ ಕೆಲಸ ಮಾಡೋದಕ್ಕೆ. ಸ್ವಲ್ಪ ಕೈಯೆಲ್ಲ ಉರಿ ಉರಿ ಥರ ಫೀಲ್ ಆಗ್ತಾಯಿದೆ. ಹಾಗಾಗಿ ರೆಸ್ಟ್ ಮಾಡೋಣ ಅಂತ ಊಟನೂ ಮಾಡಿಲ್ಲ ಇನ್ನೂ. ಇದೆಲ್ಲನೂ ನೀಟಾಗಿ ಒರೆಸಿ ಕ್ಲೀನ್ ಮಾಡಿದ್ದಾಯಿತು. ಇಲ್ಲಿ ಇದ್ದಿದ್ದು ವಾಸ್ ತೆಗ್ಸಿದ್ರು, ತೆಗೆಸ್ಬಿಟ್ಟು ಅಮ್ಮ ಮನೆಗೆ ಕೊಡೋಣ ಅಂದ್ಕೊಂಡಿದ್ದೀನಿ. ಇನ್ನೇನು ಮಾಡೋದು. ಇಲ್ಲಿ ಎರಡು ಇಟ್ಟಿದ್ದೀನಿ, ಇಲ್ಲಿ ಮೇಲಿತ್ತು ಅವೆರಡು, ಅದನ್ನು ತೆಗ್ದು ಹಾಕಿದ್ರು. ಇವೇನು ಇಡಬೇಡ ಮೇಲೆ, ಫೋಟೋನೂ ಬೇಡ ಅಂತ ಕಿರ್ಚಾಡ್ತವ್ರೆ ಒಂದೊಂದ್ಸರಿ. ಹಾಗೆ ಮನೆ ಪೂರ್ತಿ ಖಾಲಿಯಾಗಿರ್ಬೇಕು ಅವರಿಗೆ. ಇಲ್ಲಿದ್ದಿದ್ದು ನವಿಲ್ಗರಿ ಇದು ವಾಸ್ ತೆಗಿ ಅಂತ ಅವ್ರದ್ದು ಜಗಳ. ತೆಗ್ದಾಕೋ, ಇದು ಬೇಡ ಏನೂ ಬೇಡ, ಮನೆ ಯಾವಾಗಲೂ ಒಂಥರ ವಿಶಾಲವಾಗಿರಬೇಕು, ಇವೆಲ್ಲ ಏನು ಮಾಡೋಕ್ಕೆ ಈ ಹೂವುಗಳೆಲ್ಲ ತೆಗ್ದಾಕು. ಹಾಗೂ ಬಲವಂತ ಮಾಡಿ ಇಟ್ಟಿದ್ದೀನಿ ಅಲ್ಲಿದ್ದಿದ್ದು ನವಿಲ್ಗರಿ ಎಲ್ಲ ತೆಗೆದು. ಇಷ್ಟು ಫ್ರೆಂಡ್ಸ್, ಫೈನಲಿ ಬಟ್ಟೆಗಳೆಲ್ಲನೂ ಕೂಡ ವಾಶ್ ಮಾಡೋದು, ಒಣಗಾಕೋದು, ಒಣಗಿದ ತಕ್ಷಣ ಎಲ್ಲ ತೆಗ್ದು ತೆಗೆದು ಪೂರ್ತಿ ಕಂಪ್ಲೀಟ್ ಟಬ್ಬಿಗೆ ತುಂಬಿದ್ದೀನಿ. ಇದಿಷ್ಟು ಬೆಳಗ್ಗೆಯಿಂದ ವಾಶ್ ಮಾಡಿ ಒಣಗಿಸಿ ತುಂಬಿಸಿಟ್ಟಿರೋದು ಮಡಚಬೇಕು. ಆ್ಯಂಡ್ ಸ್ಕ್ರೀನೆಲ್ಲ ಫುಲ್ ಮೇಲೆ ಹೋಗ್ಬಿಟ್ಟಿದೆ. ಈಗಿನ ಒಂದು ಟ್ರಿಪ್ಪು ಬಟ್ಟೆ ಒಣಗಾಕೋದಿದೆ, ಎಲ್ಲ ಒಣಗಾಕಬೇಕು. ಸದ್ಯ ಇಷ್ಟು ಮನೆ ಮಾಡೋಷ್ಟರಲ್ಲಿ ನಮ್ಮ ಮನೇನ ನಾವು ಟೈಮ್ ಇಷ್ಟೊತ್ತಾಯಿತು. ಬೆಳಗ್ಗೆ ಮಕ್ಕಳು ಏಯ್ಟ್ ತರ್ಟಿಗೆ ಹೋದಾಗ ಶುರು ಮಾಡಿದ ಕೆಲಸ ನಾನು. ಏಯ್ಟ್ ತರ್ಟಿಗೆ ಮಕ್ಕಳು ಹೋದಾಗ ಗಂಜಿ ಕುಡಿದು ಕೆಲಸ ಶುರು ಮಾಡಿದ್ದು ಅಷ್ಟೇ. ಇನ್ನು ಊಟನೂ ಕೂಡ ಮಾಡಿಲ್ಲ, ಜಸ್ಟ್ ಒಂದೆರಡು ಪೀಸ್ ಸೌತೆಕಾಯಿ ತಿಂದಿದ್ದೀನಿ, ಇನ್ನೇನೂ ಮಾಡಿಲ್ಲ. ಇವಾಗ ಸ್ವಲ್ಪ ಊಟ ಮಾಡಬೇಕು, ಅಂದರೆ ಪೊಂಗಲ್ ಪೊಂಗಲು ಸ್ವಲ್ಪ ಟೊಮೆಟೊ ಚಟ್ನಿ ತಿನ್ನೋದು. ಮನೆಯವ್ರಿಗೆ ಮಾಡಿಕೊಟ್ಟೆ ಮುದ್ದೆ, ಅವ್ರಿಗೆ ಮುದ್ದೆ ಮಾಡಿ ಊಟ ಎಲ್ಲ ಕೊಟ್ಟು ಅವ್ರು ಹೋದರು. ಬಟ್ ನನಗೆ ಊಟ ಮಾಡ್ಕೊಂಡು ಕೂತ್ರೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಊಟನೇ ಮಾಡಲಿಲ್ಲ. ಹೆಲ್ಪ್ ಮಾಡ್ತಾರೆ ಸ್ವಲ್ಪ ಅವರು, ಇಲ್ಲ ಅಂತಲ್ಲ, ಕೆಲಸ ಮಾಡ್ಬೇಕಾದ್ರೆ ಹೆಲ್ಪ್ ಮಾಡ್ತಾರೆ, ಬಟ್ ಬೈಯೋದು ಜಾಸ್ತಿ. ಇದು ಯಾಕೆ, ಅದು ಯಾಕೆ, ಇದು ಇಟ್ಕೊಬೇಡ, ಅದು ಇಟ್ಕೊಬೇಡ, ಇದು ತೆಗಿ, ಅದು ತೆಗಿ ಅಂತ. ಅದಕ್ಕೆ ಅರ್ಧ ಕೋಪಕ್ಕೆ ನಾನು ನೀವೇನು ಹೆಲ್ಪ್ ಮಾಡೋದು ಬೇಡ, ನನಗೆ ಇದು ಬಿಸಾಕು ಅದು ಬಿಸಾಕು ಅನ್ನೋದು ಬೇಡ, ಈ ಹೂವುಗಳು ಬೇಡ, ಆ ಹೂವುಗಳು ಬೇಡ, ಮನೆಯೆಲ್ಲ ಪೂರ್ತಿ ಖಾಲಿ ಇಡಬೇಕಂತೆ. ನನಗೆ ಖಾಲಿ ಇದ್ದರೆ ನಂಗೆ ಇಷ್ಟ ಆಗಲ್ಲ. ಮನೆಗೆ ನೋಡೋದಕ್ಕೆ ಕೆಲವೊಂದು ಡೆಕೋರೇಟಿವ್ I decorative ಆಗಿರುವಂಥ ಐಟಮ್ಸ್ ಇರಬೇಕು, ಕೆಲವೊಂದು ಏನಾದರೂ ಫ್ಲವರ್ ಥರದ್ದು ನಮಗೂ ಆ ಫೀಲ್ ಕೊಡಬೇಕಲ್ಲ. ಅಯ್ಯೋ, ನಮ್ಮನೆಯವ್ರಿಗೆ ಏನಂದರೆ ಧೂಳು ಕೂತ್ಕೊಳ್ಳುತ್ತೆ, ಅದು ಡಸ್ಟು, ಮಕ್ಳಿಗೆ ಇನ್ಫೆಕ್ಷನ್ ಆಗುತ್ತೆ, ನಿಮ್ಮದು ಕೆಲಸ ಪೂರ್ತಿ ಬರೀ ಇದೇ ಕ್ಲೀನಿಂಗ್ ಕ್ಲೀನಿಂಗ್ ಅಂತಾನೆ ಇರ್ತೀಯ ಎನಿ ಟೈಮು, ಬೇಡ ತೆಗಿ ಅಂತ ಅವ್ರ ಕಾಳಜಿ. ಬರೀ ಕೆಲಸ ಕೆಲಸ ಅಂತಾನೆ ಇರ್ತೀನಲ್ಲ, ಅದಕ್ಕೆ ಇವೆಲ್ಲ ತೆಗ್ದಾಕ್ಬಿಟ್ರೆ ಏನೂ ಇರೋದಿಲ್ವಲ್ಲ ಅಂತ ಅವರು. ಬೆಳಗ್ಗೆ ಮಾಡಿದ ಪೊಂಗಲ್ ಒಳ್ಳೆ ಪಲಾವ್ ಆದ ಬಾತ್, ಯಾವುದೋ ಬಾತ್ ಆದಂಗೆ ಆಗಿದೆ, ಗಟ್ಟಿಯಾಗಿದೆ. ಯಾವಾಗಲೂ ರೆಡಿ ಆದಮೇಲೆ ನಾನು ಸೀರೆ ಉಟ್ಕೊತಾ ಇದ್ದಿದ್ದು, ಆದರೆ ಫಸ್ಟ್ ಟೈಮ್
ಸೀರೆ ಉಡ್ಕೊಂಡಾದ್ಮೇಲೆ ರೆಡಿ ಮಾಡ್ಕೊತಿರೋದು.
ಇವರಿಂದನೇ ಎಲ್ಲ ಫ್ರೆಂಡ್ಸ್.
ಹ್ಞೂ ನಾವೇನು ಮಾಡಿದ್ವಿ?
ಒಬ್ಬೊಬ್ರು ಒಂದೊಂದು ಕಡೆ ನನ್ನ ಮೇಕಪ್ ಪ್ರಾಡಕ್ಟ್ ಎಲ್ಲ ಎತ್ಕೊಂಡು ಹೋಗಿ ಅವರವರೇ ರೆಡಿ ಆಯ್ತು, ಅವ್ರು ನಂಗೆ ರೆಡಿ ಆಗಕ್ಕೆ ಕೊಡ್ತಾ ಇಲ್ಲ.
ನಮ್ಮ
ಏನು ಮಾಡೋಣ?
ನಾನು ಆ ಕಡೆ ರೂಮಿಗೆ ತೊಗೊಂಡೋದೆ ಫಸ್ಟು, ಆಮೇಲೆ ನಮ್ಮ ಅಕ್ಕ ಮಿರರ್ ಹತ್ರ ತೊಗೊಂಡೋದ್ಲು.
ಹಾಂ, ನನ್ನ ಮಗ ಕಪ್ಪಗಾಗಿದ್ದಾನಂತೆ, ಹಂಗಾಗಿ ಸ್ವಲ್ಪ ರೋಡ್.
ಡಾರ್ಕ್ ಸರ್ಕಲ್ ಆಗ್ತಿದೆ ನಂಗೂ, ನಿದ್ದೆ ಮಾಡಿದೆ.
ಯಾಕೆ ಏನಿದೆಯೋ ಅಷ್ಟು ಆ ಲೆವೆಲಿಗೆ ಓದ್ತಾ ಇದೆಯಾ?
ಓದ್ತಿಲ್ಲ ಅಂತಲ್ಲ,
ಓದಿ ಓದಿ. ಅಯ್ಯೋ ನೋಡಿ ನನ್ನ ಮಗನಿಗೆ ಯಾಕಪ್ಪ ಎಕ್ಸಾಮ್ ಬರ್ತಾ ಇದೆ ಅಂತ
ನಿದ್ದೆ ಬರ್ತಿಲ್ಲ. ಆ ಎಕ್ಸಾಮಲ್ಲಿ ಬ್ಯಾಟು ಬಾಲ್ ಕೊಡಿಸ್ತಾರೆ, ಬಿ ಬರುತ್ತಾ ಎ ಬರುತ್ತಾ ಅಂತಲೇ ನನಗೆ ಚಿಂತೆ.
ಯಾವ ತೆಗಿತೀನೋ ನಾನು ಏನೋ ಎತ್ತ ಅಂತ ಯೋಚನೆ ಮಾಡಿ ಮಾಡಿ ನಿದ್ದೆ ಮಾಡದೆ ಮಾಡದೆ ನನ್ನ ಮಗ ಡಾರ್ಕ್ ಸರ್ಕಲ್ ಪರ್ಸ್ ಮಾಡಿಸ್ಕೊಂಡ್ಬಿಟ್ಟಿದ್ದಾನಂತೆ.
ನೋಡಿ ಇವಾಗ ನಮ್ಮಮ್ಮ ಕಾಂಪ್ಯಾಕ್ಟ್ ಎಲ್ಲ ಹಾಕೊಂಡು ಹೆಂಗೆ ಪಣ ಪಣ ಅಂತ ಹೊಳಿತಾ ಇದ್ದಾರೆ.
ಇಲ್ಲಿ ಇಷ್ಟಿದನ್ ಕಪ್ಪಗಿದ್ನೇನೋ
ಹಂಗಲ್ಲಮ್ಮ, ಬೆಳ್ಳಕ್ಕಿಂತ ಇನ್ನೂ ಬೆಳ್ಳಕ್ಕಾಗ್ಬಿಟ್ಟಿದ್ರೆ, ನಾನೇ ಬೆಳ್ಳಕ್ಕಾಗಿಲ್ಲ. ಓ, ನನ್ಗೆ ಗೊತ್ತಾಯ್ತು ಏನು ತಿಂದ.
ನಿನ್ ಮುಖ ತೋರ್ಸಲ್ಲ ಅವರಿಗೂ ನೋಡ್ಲಿ. ನೋಡಿ ಫ್ರೆಂಡ್ಸ್, ಅವ್ನ್ ಬೆಳ್ಳಗಿಲ್ವಂತೆ ನೋಡಿ. ಕಾಣ್
ನಮ್ಮಮ್ಮ ಏನು ಹಾಕೊಂಡ್ರು ಅಂದರೆ ಫ್ರೆಂಡ್ಸ್, ರಿಯಲ್ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ನಮ್ಮಮ್ಮ ಇದನ್ನ ಹಾಕೊಂಡ್ರು, ನಾನು ಇದನ್ನ ಹಾಕೊಂಡಿಲ್ಲ.
ಇವನಿದ್ರೆ
ಅದಕ್ಕೆ ನಮ್ಮಮ್ಮ ಬೆಳ್ಳಕ್ಕಾಗಿದ್ರೆ ನಾ ಹಾಗೆ ಇದ್ದೀನಿ. ಸೀರಿಯಸ್
ಒಟ್ನಲ್ಲಿ ನನ್ನ ಮಾನ ಮರ್ಯಾದೆ ಎಲ್ಲ ಕಳೀತಾನೆ. ನಾನು ಏನೇ ಒಟ್ನಲ್ಲಿ ನಾನು ಕರ್ರಗಿದ್ದೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾನೆ ಫ್ರೆಂಡ್ಸ್. ನೋಡಿ ಎಷ್ಟು ಕಪ್ಪಗಿದ್ದೀನಿ.
ಇಲ್ಲ ಫ್ರೆಂಡ್ಸ್, ಇವಾಗ ಏನೇನೋ
ಅವೆಲ್ಲ ಅವೆಲ್ಲ ಹಾಕೊಂಡು ನಾನು ಬೆಳ್ಳಿಗಾಗ್ತಾ ಇದೀನಿ ಹಂಗಾದ್ರೆ.
ಇವಾಗ ನಮ್ಮಮ್ಮ ಹೆಂಗಿದ್ದಾರೆ ಅಂತ ತೋರಿಸ್ತೀನಿ, ಆಮೇಲೆ ಹೆಂಗಾಗ್ತಾರೆ ಅಂತ ತೋರಿಸ್ತೀನಿ.
ಈಗ ಬಣ್ಣ ಬಳ್ಕೊ
ನೋಡಿ ಫ್ರೆಂಡ್ಸ್, ಹೆಂಗಿದೆ.
ಬಣ್ಣ ಬಳ್ಕೋತಾ ಇದ್ದೀನಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾನೆ. ಈಗ ನೋಡಿ, ಈಗ ನಾನು ಕಪ್ಪಗಿದ್ದೀನಿ ಫ್ರೆಂಡ್ಸ್, ನಾನು ಈಗ ಫುಲ್ ಕಪ್ಪಗಿದ್ದೀನಿ ನೋಡಿ.
ಇಲ್ಲ ನಂಗೆ ಇಲ್ಲ
ಆಮೇಲೆ ಎಷ್ಟು ಬೆಳ್ಳಗಾಗ್ತೀನಿ ಅಂತ ನೋಡಿ. ಈಗ ಹಂಗೆ ತಾನೇ ಹೇಳಿದ್ದೀನಿ ನಾವು.
ಇಲ್ಲ, ನಾನೇ ಬೇರೆ ಥರ ಹೇಳಿದ್ದು, ನೀವು ಅರ್ಥನೇ ಮಾಡ್ಕೊಂಡಿರೋದು.
ಹಾ, ಫಸ್ಟ್ ರೆಡಿ ಆಗೋಣ. ರೆಡಿ ಆದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲ ಏನಿಲ್ಲ, ಒಂದು ಇದು ಬ್ಲ್ಯಾಕ್ ಸ್ಯಾರಿ ಸುಮಾರು ದಿನ ಆಗಿತ್ತು ಈ ಸೀರೆ.
ಇದು ನೀವೇ ತಾನೇ ಕುಚ್ಚಾಕಿರೋದು.
ಎಸ್, ಸ್ವಲ್ಪ ನೆರಿಗೆ ಚಿಕ್ಕದಾಗಿರ್ಲಿ ಅಂತ ಆಗ್ತಿದೆ, ಅದು ತುಂಬ ಹಿಂಸೆ ಕೊಡ್ತಾ ಇದೆ. ಹೇಳು, ನಾನೇನು ಹೇಳೋದೇ ಇಲ್ಲ ಫ್ರೆಂಡ್ಸ್. ಅವ್ನು ಹೇಳೋದಕ್ಕೂ ಮುಂಚೆ ನನ್ನ ಮಗ ಎಲ್ಲದಕ್ಕೂ ನಂದೊಂದಿರಲಿ ನಂದೊಂದಿರಲಿ ಅಂತ ಅವ್ನು ಹೇಳ್ತಾ ಇರ್ತಾನೆ. ಅವ್ನು ಹೇಳ್ಬೇಕಾದ್ರೆ ನಾನು ಯಾಕೆ ಹೇಳಲಿ ಅಲ್ವಾ? ಹಂಗಾಗಿ ನಾನು ಹೇಳ್ ಸಾರಿ ನಾನೇನು ಹೇಳ್ತಾ ಇಲ್ಲ ಅಲ್ಲ, ಅವನ ಕೈಲೇ ಹೇಳಿಸ್ತಾ ಇದ್ದೀನಿ. ಓಕೆ, ನಾನೇನಾದರೂ ಮಾತಾಡೋಕೆ ಬಂದೆ ಅನ್ನಂಗಿಲ್ಲ ನಮ್ಮ ಚಿಂಟು ಓಕೆ ಫ್ರೆಂಡ್ಸ್ ಅಂತ ಹೇಳಿ ಅವನೇ ಶುರು ಮಾಡಿಬಿಡ್ತಾನೆ ನನಗೆ, ನೀವು ಇದೇ ತಾನೇ ಹೇಳೋದು ಅಂತ. ಈಗ ಫೈನಲಿ ರೆಡಿ ಆದ್ವಿ. ನಾನು ಹಾಂ ಇಷ್ಟೇ.
ಇವಾಗ ತಾತ ಬಂದು ನಾವು ಮುಂಬೈ ಹೋಗ್ಬೇಕು.
ಇಲ್ಲಿಂದ ರಾಮನಗರದಲ್ಲಿ ಮದುವೆ ಇರೋದು, ಹಾಗಾಗಿ ಹೋಗೋಷ್ಟರಲ್ಲೇ ಒನ್ ಅವರ್ ಆದರೂ ಒನ್ ಅವರ್ ಬಿಡ, ಒಂದು ಮಿನಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಅಂದ್ಕೊಳ್ತೀನಿ. ಟ್ರಾಫಿಕ್ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡು. ಅಪ್ಪ ಫೈವ್ ತರ್ಟಿಗೆ ಬರ್ತೀನಿ ಅಂದರು, ಈಗ ಸಿಕ್ಸ್ ಫಿಫ್ಟೀನ್ ಆಯಿತು.
ಅಮ್ಮ, ಇದು ಹತ್ತು ನಿಮಿಷ ಫಾಸ್ಟ್ ಅಮ್ಮ. ಸಿಕ್ಸ್ ಓ ಕ್ಲಾಕ್ ಇವಾಗ.
Six five
six five ಅಲ್ಲ,
ಸಿಕ್ಸ್ ಫೈವ್ ನನ್ನ ಮಗಳು ರೆಡಿ ಆಗಿದ್ದಾಯಿತು.
ನೀನ್ ವಾಟ್ಸ್ ಇದೆಯಾ?
ನಮ್ಮ ಚಿಂಟು ನಾವು ತೋರ್ಸೋದಿಲ್ಲ, ಬರೀ ನಾನು ನನ್ನ ಮಗಳು ನೋಡ್ಕೊಳ್ಳಿ.
ಸಿಕ್ಸ್ ತ್ರೀ.
ನಾವು ಹೀಗೆ ರೆಡಿ ಆಗಿದ್ದೀವಿ. ಬಾರೋ ಹ್ಞೂ ಅಂತ ಮುನ್ಸ್ಕೊಂಡ್ಬಿಡ್ತಾನೆ ಬೇಗ ಗೊತ್ತಾ.
ನಾನೇನು ನೆನ್ಸ್ಕೊಂಡಿಲ್ಲ.
ನಮ್ಮ ಚಿಂಟುನೂ ರೆಡಿ, ನಮ್ಮ ಚೈತು ರೆಡಿ, ನಾವೆಲ್ಲ ರೆಡಿ. ಅಮ್ಮ ಮಕ್ಕಳು ಹೀಗೆ ರೆಡಿಯಾಗಿದ್ದೀವಿ. ಬಾ ಮಗಳು, ಅವಳು ಪರ್ಫ್ಯೂಮ್ ಮರ್ತೋಗುತ್ತು.
ಓ ಅಕ್ಕ ಮೂಗ್ ಮುಚ್ಕೊಂತೀನಿ.
ಪರ್ಫ್ಯೂಮ್ ಹೀಗೆ ನನ್ನ ಸೀರೆ ಕಣು, ಕಷ್ಟಪಟ್ಟು ಸೀರೆ ಉಟ್ಕೊಂಡಿರ್ತೀವಿ, ಅದನ್ನ ಹಾಕೊಂಡು ಎಳಿತಾನೆ.
ಸಿನಿಮಾ
ಹೀಗೆ ನಾವು ಮೂರು ಜನ ರೆಡಿಯಾಗಿದ್ದೀವಿ. ನಮ್ಮ ಮನೆಯವರು ಬರ್ತಾ ಇಲ್ಲ, ಜಸ್ಟ್ ನಾವು ಮಾತ್ರ ಹೋಗ್ತಾ ಇದ್ದೀವಿ ಅಷ್ಟೇ. ಕೆಲಸ ಮಾಡಿ ಮಾಡಿ ಸುಸ್ತಾಗೋಗಿದೆ.
ನಾನು
ಮದುವೆಗೆ ಹೋಗೋವರೆಗೂ ನಿದ್ದೆ ಹೊಡೆಯೋಣ ಅಂತ ಅನ್ನೋಷ್ಟು ಫೀಲ್ ಆಗ್ತಾ ಇದೆ. ಇದಿಷ್ಟೇ ನಮ್ಮ ಒಂದು ಮೇಕಪ್. ನನ್ನ ಮಗ ಇದಕ್ಕೇನೆ ಅಷ್ಟು ಬಿಲ್ಟಪ್ ಕೊಟ್ಟ. ಹೆಣ್ಮಕ್ಳಂದರೆ ಒಂದು ಸ್ವಲ್ಪ ಅದ್ರ ಮೇಕಪ್ ಬೇಕಲ್ವಾ? ಬೇಕು ತಾನೆ ಹೇಳಿ, ಬೇಕಲ್ವಾ? ಗಂಡು ಹುಡುಗಾಗಿ ಇವನೇ ಅಷ್ಟೊಂದು ಮೇಕಪ್ ಮಾಡ್ಕೊಳ್ತಾನೆ.
ರೋಸ್ ಪೌಡರು, ಕಾಂಪ್ಯಾಕ್ಟು
ಹಾಂ, ಆದರೂ ಏನು ಬೆಳ್ಳಗಾಗಿಲ್ಲ ಅಷ್ಟೇ.
ನಾನು ಇದನ್ನ ಹಾಕೊಂಡಿಲ್ಲ, ಹಾಕೊಂಡಿದ್ರೆ ನಾನು ಬೆಳಕಾಗ್ತಿದೆ.
ಪರ್ಫ್ಯೂಮ್
ಬಿಟ್ಟೆ.
ನಂಗೆ ಪರ್ಫ್ಯೂಮ್ ಆಗಲ್ಲ, ನನಗೆ Perfume ಆಗಲ್ಲ.
Gold dust Dubai perfume.
ಇವ್ರು ಹಾಕಂಗಿಲ್ಲ, ಇವರು ಆಗಲ್ಲ.
Wheezing
ಹಾಂ, ಲೈಟ್
ಸಾಕಾ?
ಲೈಟ್
ಏಯ್ ಸಾಕು.
ಲೈಟ್ ಕ್ಯಾಮ್ರಾ ಡ್ರಾಮಾ. ನೀವು ಲೈಟ್ ಅಂದ್ರೆ ನಾನು ಲೈಟ್ ಕ್ಯಾಮ್ರಾ ಡ್ರಾಮಾ.
ಲಿಪ್ಸ್ಟಿಕ್ ಇಲ್ಲ ಪಾಸ್.
ಎಷ್ಟೇ ಬೇಗ ಹೊರಡಬೇಕು ಅಂತ ಅಂದ್ಕೊಂಡ್ರೂ ಮಾತ್ರ ಹೊರಡೋದು ನಮ್ಮದು ಲೇಟೇ ಆಗೋದು. ಏನಂತ ಗೊತ್ತಿಲ್ಲ. ನಮ್ಮ ಅಪ್ಪ ಅಮ್ಮ ಯಾವುದೇ ಒಂದು ಫಂಕ್ಷನ್ ಅಥವಾ ಊರು ನಾವು ಎಲ್ಲೇ ಹೋಗಬೇಕು ಅಂದರೂ ಆನ್ ಟೈಮ್ ಅವರು ರೆಡಿ ಇರೋದಿಲ್ಲ. ಇದು ಬೇರೆ ರಾಮನಗರದ ಹತ್ರ ಮದುವೆ ಇದ್ದಿದ್ದು. ಐದೂವರೆ ಆರು ಗಂಟೆಗೆಲ್ಲ ಮನೆ ಬಿಡೋಣ, ಯಾಕಂದರೆ ಮಿನಿಮಮ್ ಕೆಂಗೇರಿ ಹತ್ರ ಹೋಗೋದಕ್ಕೆ ಒಂದು ಹಾಫ್ ಆನ್ ಅವರ್ ಅಥವಾ ಫಾರ್ಟಿ ಫೈವ್ ಮಿನಿಟ್ಸ್ ಆಗ್ಬೋದು. ಅಲ್ಲಿಂದ ಒಂದು ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷನಾದರೂ ಬೇಕಾಗುತ್ತೆ, ಇಲ್ಲಾಂದ್ರೂ ಒನ್ ಅವರ್ ಜರ್ನಿ ಅಂತಲೇ ಅಂದ್ಕೊಂಡಿದ್ವಿ. ಬಟ್ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಅಮ್ಮ ಹೊರಟಿದ್ದೆ ಸೆವೆನ್ ಥರ್ಟಿ ಅನ್ನಂಗೆ. ನಾವು five thirty to six thirty ಅಷ್ಟರಲ್ಲಿ ನಾವು ರೆಡಿ ಆದ್ವಿ. ಫೈವ್ ತರ್ಟಿ ಅಂದು ಸಿಕ್ಸ್ ತರ್ಟಿ ಆಯಿತು, ಅಷ್ಟರಲ್ಲಿ ರೆಡಿ ಆದ್ವಿ. ಬಟ್ ಅಪ್ಪ ಅಮ್ಮ ರೆಡಿ ಆಗೋಷ್ಟರಲ್ಲಿ ಸೆವೆನ್ ತರ್ಟಿ ಆಯಿತು. ಬಟ್ ಇಲ್ಲಿ ಹೋಗಬೇಕಾದ್ರೂ ಕರೆಕ್ಟಾಗಿ ಹೋದ್ವಾ, ಮತ್ತೆ ಸುತ್ತಿ ಬಳಸಿ ಹೋಗಿದ್ದಾಯಿತು. ಮದುವೆ ಇನ್ವಿಟೇಷನ್ ಕಾರ್ಡ್ನ ಬಿಟ್ಟು ಬಂದು ನಾವು ಈ ಲೆವೆಲಿಗೆ ಸುತ್ತಾ ಇದ್ದೀವಿ.
ರಾಮ ಸ್ಟ್ರೈಟ್ ಈ ಮಾವಿ ನಿಂತ್ಕೊಂಡ
ಎಲ್ಲಿಗೆ ಹೋಗಬೇಕು ಅನ್ನೋದೇ ಗೊತ್ತಿಲ್ದಂಗೆ ಹಿಂದೆ ಮುಂದೆ ಎಲ್ಲ ಓಡಾಡ್ಕೊಂಡು
ಆ ಕಡೆ ತಿರುಗೋ.
ಹೋಗ್ತಾ ಇರೋದು. ನಮ್ಮಪ್ಪ ಇವಾಗ ಈ ರೋಡ್ ರೋಡ್ ಅಂತ ಕರ್ಕೊಂಬಂದು ಮತ್ತೆ ಈಗ ಇನ್ನೊಂದು ರೋಡಿಗೆ ಕರ್ಕೊಂಡು ಹೋಯ್ತವ್ರೆ.
ಅವತ್ತು ಹಿಂಗೆ ಇಲ್ಲೇ ತಿರ್ಕೊಂಡು ಅನ್ಸುತ್ತಪ್ಪ ನಾನು.
ಇಲ್ಲ ಕಣೋ, ಇನ್ನೊಂದು ಹಂಗೆ ಹಿಂಗೆ ಇದೆ.
ಬೆಳಗ್ಗಿದ್ದಾಗಲೇ ಒಂಥರ ಇರುತ್ತೆ, ಕತ್ಲಲ್ಲೇ ಒಂಥರ ಇರುತ್ತೆ.
ಸೇಮ್ ಟು ಸೇಮ್ ಅದಲ್ವಾ?
ಈಗ ಏನಾಯ್ತು ಅಂದ್ರೆ ಇದು ಏ- ಇವು ಇವು ಈ ಕಡೆ ಹೋಯ್ತದೆ,
ಸೇಮ್ ಟು ಸೇಮ್ ಐತಂತೆ. ಅಯ್ಯೋ,
ಅದು ರಾಮನಗರ ಸಿಟಿಗೆ ಹೋಗಿ ಸಿಟಿಗೆ ಹೋಯ್ತದೆ ಕಣ, ಸಿಟಿಗೆ ಹೋಯ್ತದೆ.
ಸಿಟಿ ಹೋಯ್ತದೆ.
ಈಗ ಮತ್ತೆ ಟರ್ನ್ ಆಗಿ ಹೋಗ್ತಾ ಇದೀವಿ.
ಹಾ, ಬಳಸ್ಕೊ ಇದು ಅಲ್ಲಿ ಬರ್ತದೆ, ಅದು ಹಂಗೆ ಬರ್ತದೆ.
ಅಲ್ಲೂ ರಾಮನಗರ ಸಿಟಿಗೆ ಹೋಯ್ತದೆ.
ಹಾ.
ಅಂತೂ ಇಂತೂ ಚೌಟ್ರಿ ಸಿಕ್ತು, ಬಂದ್ವಿ. ಚೌ ಚೌಟ್ರಿಗೆ ಬರೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಯ್ತು.
ನಾವು ಫ್ಯಾಮಿಲಿ ಎಲ್ಲ ಮದುವೆ ಮನೆಗೆ ಬರೋಷ್ಟರಲ್ಲಿ ಆಲ್ಮೋಸ್ಟ್ ಆಲ್ ಎಷ್ಟೋ ಜನ ಮದುವೆಯಿಂದ ಮುಗಿಸಿ ಊರಿಗೆ ಹೊರಟಿದ್ದಾಗಿತ್ತು. ಇದು ಬಂದು ಅಮ್ಮನ ಕಡೆ ರಿಲೇಷನ್ ಅವ್ರದ್ದು, ಅಂದರೆ ನಮ್ಮ ತಾತ ಅವ್ರದ್ದು, ಅಮ್ಮ ಅವರ ಅಪ್ಪನ ಕಡೆ ರಿಲೇಷನ್ ಅಂತ ಹೇಳ್ಬೋದು. ಎರಡು ಬೋತ್ ಅಜ್ಜಿ ಮತ್ತು ತಾತ ಎರಡು ಕಡೆ ರಿಲೇಷನ್ ಅವರು. ಬಟ್ ನಾವು ಬೇಗ ಬಂದಿದ್ದರೆ ಇನ್ನೂ ಸುಮಾರು ಜನ ಫ್ಯಾಮಿಲೀಸ್ ಎಲ್ಲ ಸಿಗ್ತಾಯಿದ್ರು, ಎಲ್ಲರ ಜೊತೆನೂ ಮಾತಾಡ್ಬೋದಾಗಿತ್ತು. ಅಮ್ಮ ನಾವು ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಎಷ್ಟೋ ಜನ ಮುಗಿಸಿ ಹೊರಟೋಗಿದ್ರು, ಇರೋ ಜನನೇ ಮಾತಾಡಿಸ್ತಾಯಿದ್ರು. ನಂಗೆ ಅದರಲ್ಲಿ ಎಷ್ಟೋ ಜನ ಗೊತ್ತು, ಎಷ್ಟೋ ಜನ ಗೊತ್ತಿಲ್ಲ. ಯಾಕಂದರೆ ನನಗೆ ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ನಾನು ಎಲ್ಲ ನೋಡಿದ್ದು ಹೋಗಿದ್ದು ಬಿಟ್ಟರೆ ನನಗೆ ಅವ್ರು ನನ್ನ ಗುರ್ತಿಡಿತಾ ಇರ್ತಾರೆ, ಯಾಕೆ ಮಗ ಮರ್ತೋಗ್ಬಿಟ್ಟ ಗೊತ್ತಾಗಿಲ್ವಾ ಅಂತ. ಈಗ ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಆಂಟಿಯವ್ರು ಬಂದು ಅಮ್ಮನ ಕಡೆ ಅವರ ದೊಡ್ಡಪ್ಪ ಚಿಕ್ಕಪ್ಪ ಅವ್ರ ಮಕ್ಕಳು, ಅಮ್ಮನಿಗೆ ಅಕ್ಕನೇ ಆಗಬೇಕು. ಅವರು ನಮ್ಮ ಚೈತು ನಾಮಕರಣಕ್ಕೆಲ್ಲ ಆವಾಗ ಬಂದಿದ್ದಿದ್ದು. ಆಮೇಲೆ ಈ ಥರ ಫಂಕ್ಷನ್ಸ್ ಏನಾದರೂ ಸಿಕ್ಕಿದಾಗ ಮಾತಾಡಿಸ್ತಾ ಇರ್ತಾರೆ. ಬಟ್ ನನಗೆ ಏನಂದರೆ ಅಷ್ಟಾಗಿ ನನಗೆ ಫೇಸ್ ಐಡೆಂಟಿಫೈ ಮಾಡೋದಕ್ಕೆ ಕೆಲವೊಬ್ರನ್ನ ಗೊತ್ತಾಗೋದಿಲ್ಲ. ಬಟ್ ಅವ್ರಿಗೆ ನಾವು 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 ಬೇಗ ಅರ್ಥ ಗೊತ್ತಾಗ್ಬಿಡ್ತೀವಿ. ಬಟ್ ನನಗೆ ಸ್ವಲ್ಪ ಐಡೆಂಟಿಫೈ ಮಾಡೋಕ್ಕೆ ಬರಲ್ಲ. ಹಾಗಾಗಿ ಸ್ವಲ್ಪ ನನಗೆ ಯಾರ ಜೊತೆ ಏನಾದರೂ ಮಾತಾಡೋದಕ್ಕೆ ಮುಜುಗರ ಪಡ್ತೀನಿ. ಇವ್ರು ಬಂದು ಹುಡುಗ ಅವರ ಅಕ್ಕ. ಲಾಸ್ಟ್ ಇಯರ್ ನಾವು ಇವ್ರ ಮದುವೆಗೂ ಕೂಡ ಬಂದಿದ್ವಿ, ನಾನು ನಿಮಗೆ ಶೇರ್ ಮಾಡಿದ್ದೆ ಇವ್ರ ಮದುವೆನೂ ಕೂಡ. ಈಗ ಅವರ ತಮ್ಮನ ಮದುವೆನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇವರೇ ಹುಡುಗ, ನಾವು ಬಂದು ಹುಡುಗನ ಕಡೆಯವರ ಫ್ಯಾಮಿಲಿನೇ. ಇದು ಹುಡುಗ ಹುಡುಗಿ ಜೊತೆಗೆ ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರೂ ಕೂಡ ಒಂದು ಫೋಟೋಸನ್ನು ಕೊಡ್ತಾ ಇದ್ದಿದ್ದು, ಹಾಗೆ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಮತ್ತು ಈಗೆಲ್ಲ ಒಂದು ಪ್ರೀ ವೆಡ್ಡಿಂಗ್ ಶೂಟಿಂಗ್ ಅಂತ ಹೇಳಿ ಮಾಡ್ಕೊಳ್ಳೋವಂಥದ್ದೆಲ್ಲನೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ನಾನು ಅದನ್ನು ನೋಡ್ತಾ ಕೂತೆ, ಬಟ್ ವೀಡಿಯೋನೇ ಮಾಡಿಲ್ಲ. ಎಷ್ಟು ಚೆನ್ನಾಗಿ ಅವರು ಒಂದು ಅವ್ರು ಬಂದು ಟೀಚರ್ ಆಗಿರೋದ್ರಿಂದ ಒಂದು ಆ ಒಂದು ಥೀಮಲ್ಲಿ ಮಾಡಿದರು. ಸ್ಟೂಡೆಂಟ್ ಆ್ಯಂಡ್ ಟೀಚರ್ ಟೈಪ್ ಅನ್ನೋ ಥರದ್ದು ಒಂದು ಥೀಮು, ಜೊತೆಗೆ ಒಂದು ಹಳ್ಳಿ ಸೊಗಡಿನ ರೀತಿಯಾಗಿ ಒಂದು ಟೂ ಆರ್ ತ್ರೀ ಥೀಮಲ್ಲಿ ಮಾಡಿದರು. ಬಟ್ ನಾನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ನೋಡ್ಕೊಂಡು ಸುಮ್ಮನೆ ಕೂತೆ. ಆಮೇಲೆ ಕಾರಲ್ಲಿ ಬರಬೇಕಾದ್ರೆ ಅಂದ್ಕೊಂಡೆ, ಅಯ್ಯೋ ಎಷ್ಟು ಚೆನ್ನಾಗಿತ್ತಲ್ವ ಅದು, ಒಂದು ಮಾಡ್ಕೊಂಡಿದ್ರೆ ಆಗ್ತಿತ್ತು ಅಂತ. ಇದು ಬಂದು ಅಮ್ಮ ಅವರ ಅಕ್ಕ ಅವರ ಮಗಳು ಅಕ್ಕ ಎಲ್ಲ ನಿಂತ್ಕೊಂಡು ಒಂದು ಫೋಟೋ ತೊಗೊಂಡ್ವಿ. ಆ ನಂತರ ನಮ್ಮದೊಂದು ನಿಂತಿತ್ತವೆ ಫೋಟೋಸ್ ತೊಗೊಂಡಿದ್ದು.
ನೋಡಿ ಏನ್ ಚೆನ್ನಾಗಿ ಮೇಕಪ್ ಮಾಡ್ಕೊಂಡವ್ರೆ.
ಮೊಸರು ಹಾಕಕ್ಕೆ
ಮಡಕೆ ನೋಡು, ಮಡಕೆಲ್ ಮೊಸರು.
ಹೊರಟೋದ್ರ ಆ ಕಡೆ.
ಚೆನ್ನಾಗ.
ಮೊಸರು ಹಾಕೋದಕ್ಕೆ ಅಂತಲೇ ಸ್ವಲ್ಪ ಸ್ಪೆಷಲಾಗಿ ರೆಡಿಯಾಗಿದ್ದರು. ತುಂಬ ಚೆನ್ನಾಗಿತ್ತು ಅವರಿಬ್ಬರು ರೆಡಿಯಾಗಿದ್ದಂಥದ್ದು. ಯಾಕಂದರೆ ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರ ಮದುವೆ ಮನೆಯಲ್ಲಿ ತುಂಬ ಚೆನ್ನಾಗಿ ರೆಡಿಯಾಗಿ ಮಡಿಕೆ ಇಟ್ಕೊಂಡು ಆ ಮಡಿಕೆ ಒಳಗಡೆ ಮೊಸರು ಹಾಕೋ ಅಂಥದ್ದನ್ನು ನನಗೆ ಒಂಥರ ಒಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು. ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರ. ಫೈನಲಿ ಊಟ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು, ಸೂಪರಾಗಿ ಮಾಡಿಸಿದ್ರು ಎಲ್ಲ ವೆರೈಟೀಸು ಕೂಡ.
ನಾನು ನನ್ನ ಮಕ್ಕಳು ಮಾತ್ರ ಇಲ್ಲಿದ್ದೀವಿ. ನಮ್ಮಮ್ಮ ಅವ್ರ ಅಕ್ಕನ ಜೊತೆ ಇದ್ದಾರೆ. ಹಣ್ಣು ತಿನ್ಕೊಂಡು ಮಾತಾಡ್ತಾ ಇದ್ದಾರೆ.
ನೈನ್ ತರ್ಟಿ ಏಟ್ ಇವಾಗ, nine thirty eight nine thirty ಇವಾಗ ಟೈಮ್.
ನಮ್ಮಮ್ಮ, ನಮ್ಮ ಅಪ್ಪ, ನಮ್ಮಪ್ಪ ಅವ್ರ ಅಕ್ಕ ಮೂರು ಜನ ಒಂದ್ ಕಡೆ ಇದ್ದಾರೆ. ತೋರಿಸ್ತೀನಿ ರೀ. ಅವರೆಲ್ಲ ಒಂದ್ ಕಡೆ ಸೇರ್ಕೊಂಡ್ಬಂದ್ರು. ನಾನು ಸ್ವಲ್ಪ ದೂರ ಎಲ್ಲರಿಂದ, ಹಂಗಾಗಿ ನಾನು ಸಪ್ರೇಟ್ ಇದ್ದೀನಿ. ಅವರು ಎಲ್ಲ ಒಂದ್ ಕಡೆ ಇದ್ದಾರೆ. ತೋರಿಸ್ತೀನಿ. ಝೂಮ್ ಮಾಡ್ಬೇಕು ಇವಾಗ, ಯಾಕಂದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಕಾಣಿಸೋದಿಲ್ಲ ಇಷ್ಟು ಜನಗಳ ಮಧ್ಯದಲ್ಲಿ. ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದೀನಿ. ಇಲ್ಲಿದ್ದಾರೆ ನೋಡಿ. ನಮ್ಮನ್ನ ಬಿಟ್ಟು ಏನೋ ಎತ್ತ ಮಗಳಿಗೆ ಅನ್ನೋದು ನೋಡದೆ ನಮ್ಮಮ್ಮ ಹೋಗಿ ಅಲ್ಲಿ ಅವ್ರ ಅಕ್ಕನ ಜೊತೆ
ಆರಾಮಾಗಿದ್ದಾರೆ. ಅಂದರೆ ನನ್ಗೆ ಯಾವಾಗಲೂ ಜೊತೆಲೇ ಇರ್ತಾರಲ್ಲ ಪಾಪ, ಯಾವಾಗಲೂ ನನ್ನ ಜೊತೆಲೇ ಇರ್ತಾರೆ, ನನಗೆ ಏನು ಬೇಕೋ ಇರ್ತಾ ಎಲ್ಲ ನೋಡ್ತಾನೆ ಇರ್ತಾರೆ. ಅಪರೂಪಕ್ಕೆ ಈ ಥರ ಅಕ್ಕ ತಂಗಿರು ಭೇಟಿ ಆಗೋದು. ಹಂಗಾಗಿ ಇವಾಗ ಫುಲ್ ಟೈಮ್ ಅಕ್ಕ ಜೊತೆ. ಅಮ್ಮ ಅಂತೂ ಫುಲ್ ಅವ್ರ ಫ್ಯಾಮಿಲಿ ಜೊತೆ ಬ್ಯುಸಿಯಾಗಿ ಹೋಗಿದ್ರು. ನಾನಂತೂ ಅಮ್ಮನ ಮಾತಾಡ್ಸೋಕ್ಕೆ ಹೋಗಿಲ್ಲ, ಏಕೆಂದರೆ ಅಪರೂಪ ಅಮ್ಮ ಈ ಥರ ಬರೋದಾಗಲಿ, ಅವರ ಫ್ಯಾಮಿಲಿ ಜೊತೆ ಟೈಮ್ ಕಳೆಯೋದಾಗಲಿ, ಇರೋದಾಗಲಿ. ಹಾಗಾಗಿ ಅವ್ರ ಫ್ಯಾಮಿಲಿ ಎಲ್ಲರನ್ನೂ ನೀವು ಮಾತಾಡ್ಸ್ಕೊಂಬನ್ನಿ. ನಾನಂತೂ ಅಮ್ಮನ ಹಿಂದೆ ಹಿಂದೆ ಹೋಗೋದಾಗಲಿ ಅಥವಾ ಅಮ್ಮನ ಹತ್ರನೇ ಕೂರೋದಾಗಲಿ ಆ ಥರ ಇದು ಮಾಡೋದಿಲ್ಲ. ಜಸ್ಟ್ ನಾನು ಒಬ್ಬಳೇ ಬಂದು ಕೂತ್ಕೊಳ್ತೀನಿ. ನನಗೇನಂದರೆ ಮನೆವರೆಗೂ ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಟಿರ್ತಾರೆ, ಆ ಒಂದು ಪ್ರೀತಿಗೆ ಹೋಗಿ ಅವ್ರಿಗೆ ವಿಶ್ ಮಾಡಿ ಬರೋ ಅಂಥದ್ದಿರುತ್ತೆ. ಫ್ಯಾಮಿಲಿ ಬಗ್ಗೆ ನನಗೆ ಅಷ್ಟು ಜಾಸ್ತಿ ಯಾರೂ ಗೊತ್ತಿಲ್ಲದಿರೋ ಕಾರಣ ನಾನಷ್ಟು ಯಾರನ್ನೂ ಮಾತಾಡ್ಸೋದಿಲ್ಲ ಅಷ್ಟೇ.
ಹೊಡ್ಕ ಅವಾಗ್ಲೇ ಕೊಟ್ಟಿಟ್ಕೊಂಡಿದ್ದ ಒಂದು ಹೊಡ್ಕೋಬೇಕಾಯ್ತು ಕಣ್ತಾಯಿ.
ಬಂದ್ಬಿಡ್ತಾ?
ಬರ್ಲಿಲ್ಲ ಕಣಪ್ಪ, ನಾವು ಬಂದು
ಓ ಮನ್ಗ ಮನ್ಗ ಮಸ್ತ್ ಮಾಡ್ತಾಳೆ.
ನಾವು ಬಂದು ಅದು
ಬಾಯ್ ಪಾಟು ಬಾಯ್ ಬಾಯ್ ಮನುಷ್ಯ
ಕುಚ್ಚಾಕಿದ್ದೀರಮ್ಮ ಇದಕ್ಕೂ.
ಓ ಅಮ್ಮನೇ ಹಾಕಿರೋದು.
ಈಸ್ಕೊಂಡ ಮನೆಗೆ.
ಹಾ, ಕೀ ಇಸ್ಕೊಂಡೆ. ಬರ್ತೀವ?
ಬಾಯ್ ಬಾಯ್ ನಮ್ಮ ಚೈತು ತಲೆ.
ಬಾಯ್. ಹಾ ಚಿಂಟು ಬಾಯ್ ಮಗನೇ. ಒಂದ್ ಫೋಟೋ ಹೊಡ್ಕೋಬೇಕಾಯ್ತು ನನ್ ಮಗದ ಕಣ.
ಬಾಯ್ ಮಾ.
ನಡಿ ನಡಿ ನಡಿ.
ನಾನು
ಕಳಿಸ್ತೀವಿ ಬಿಡು.
ಕಾಲ್ ತಗೊಳಮ್ಮ, ಕಾಲ್ ತಗೊಳಮ್ಮ, ಉಳಿದ್ಯಾ?
ಹೇಳ್ದೆ ನಮ್ಮ ಅಮ್ಮ ಏನು ಬಾಯ್ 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 ಮಾಡು. ಓಕೆ ಫ್ರೆಂಡ್ಸ್, ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಟೈಮ್ ಬಂದು ಲೆವೆನ್ ಥರ್ಟಿ. ಹಾಂ, ಇಷ್ಟೊತ್ತಾಯಿತು. ಮನೆಗೆ ಬರೋಷ್ಟರಲ್ಲಿ ಲೆವೆನ್ ಥರ್ಟಿ ಆಗಿದೆ. ಇನ್ನೇನು ನನ್ನ ಮಗ ಪಾಪ ಡ್ರೆಸ್ ಚೇಂಜ್ ಡ್ರೆಸ್ ಚೇಂಜ್ ಮಾಡ್ತಾಯಿದ್ದಾನೆ. ನಾವು ಕೂಡ ನೀನು ಡ್ರೆಸ್ ಚೇಂಜ್ ಮಾಡಿ ಮಲಗೋದು, ಅಮ್ಮನ ಡ್ರಾಪ್ ಮಾಡಿ ಬಿಟ್ಟು ಬಂದಿದ್ದಾಯಿತು. ಈಗ ಹೋಗಿ ನಾವು ಡ್ರೆಸ್ ಚೇಂಜ್ ಮಾಡಿ ನಮ್ಮ ಮೇಕಪ್ ಎಲ್ಲ ತೆಗೆದು ಮಲಗೋದಷ್ಟೇ. ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching. Bye bye. Like and share and comment and subscribe. Bye bye.
Bye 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 bye.